save Bandipur, ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಪ್ರತಿಯೊಬ್ಬ ಕನ್ನಡಿಗರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮಸ್ಕಾರ karnataka. ತುಂಬಾ ದಿನಗಳಿಂದ ನಮ್ಮ bandipura ತುಂಬಾ ಸುದ್ದಿಯಲ್ಲಿದೆ. ಕಾರಣ ಇಷ್ಟೇ, ಎರಡು ರಾಜ್ಯಗಳು ತಗೊಳಕೊಟ್ಟಿರೋ ಎರಡು ನಿರ್ಧಾರಗಳಿಂದ. ಮೊದಲನೇದು, bandipuraದಲ್ಲಿ ರಾತ್ರಿ ವೇಳೆ ವಾಹನಗಳ ಸಂಚಾರದ ನಿರ್ಬಂಧನೆಯನ್ನು ತೆಗಿಲಿಕ್ಕೆ ಹೊರಟಿರೋದು. ಇದು ಎಷ್ಟು ಸರಿ? ಈಗಾಗಲೇ ಅತಿಯಾದ ವಾಹನಗಳ ಓಡಾಟದಿಂದ ಹಾಳಾಗ್ತಿರೋ ನಮ್ಮ ಎಕೋಸಿಸ್ಟಮ್ ಇನ್ನೂ ಹದಗೆಡುತ್ತೆ. ಎರಡನೇದು, keralaದ ನಿಲಂಬೂರಿನಿಂದ karnatakaದ ನಂಜನಗೂಡುವರೆಗೂ ರೈಲು ಸಂಪರ್ಕ ಕೊಡಬೇಕು ಅಂತ kerala ಸರ್ಕಾರ ಬೇಡಿಕೆ ಇಟ್ಟಿದೆ. ಇದರ ಅಂತಿಮ ವರದಿ ಬಗ್ಗೆ ಈಗಾಗಲೇ ವೈಮಾನಿಕ ಸಮೀಕ್ಷೆ ಕೂಡ ನಡೆದಿದೆ. ಈ ಲೈನ್ ಆದೋಗ್ಬೇಕಾಗಿರೋದು ನಮ್ಮ bandipuraದಲ್ಲಿ, ಅದು ಕೂಡ ಹತ್ತು ಪಾಯಿಂಟ್ ಐದು ಕಿಲೋಮೀಟರ್ನಷ್ಟು. ಭಾರತದಲ್ಲಿ ಅತಿ ಹೆಚ್ಚು ಆನೆ ಮತ್ತು ಹುಲಿಗಳಿರುವ ಕೆಲವು ಪ್ರದೇಶಗಳಲ್ಲಿ ನಮ್ಮ bandipura ಕೂಡ ಒಂದು. ಇಂತಹ ಪ್ರದೇಶವನ್ನು ಕೇವಲ ಅಭಿವೃದ್ಧಿ ಹೆಸರಿನಲ್ಲಿ ನಾಶ ಮಾಡಲಿಕ್ಕೆ kerala ಸರ್ಕಾರ ಬೇಡಿಕೆ ಇಟ್ಟಿದೆ. ದಯವಿಟ್ಟು ಈ ಬೇಡಿಕೆಯನ್ನು ನಮ್ಮ ರಾಜ್ಯ ಸರ್ಕಾರ ನಿರಾಕರಿಸಬೇಕು. save bandipura ಕೇವಲ ಆನ್ಲೈನ್ ಕ್ಯಾಂಪೇನ್ ಆಗಬಾರ್ದು. ಸ್ವಚ್ಛಂದವಾಗಿ ಓಡಾಡ್ತಿರೋ ಎಲ್ಲ ಮೂಕ ಪ್ರಾಣಿಗಳಿಗೆ ನಾವು ಬೆನ್ನೆಲುಬಾಗೋ ಅಭಿಯಾನ ಆಗ್ಬೇಕು. ನಮ್ಮ bandipura ಉಳಿಲೇಬೇಕು. ಯಾಕಂದ್ರೆ ನಮ್ಮ ಅರಣ್ಯದಲ್ಲಿ ರಾತ್ರಿ ವೇಳೆ ಸಂಚರಿಸಬೇಕಾದದ್ದು ವಾಹನಗಳಲ್ಲ, ಪ್ರಾಣಿಗಳು. ಯಾಕೆಂದ್ರೆ ನಮ್ಮ bandipura ನಮ್ಮ ಹೆಮ್ಮೆ. ಇದು ನಾಶ ಆಗ್ಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ದಯವಿಟ್ಟು ದಾರಿ ಮಾಡ್ಕೊಡ್ಬಾರ್ದು. ಅಭಿವೃದ್ಧಿ ಹೆಸರಿನಲ್ಲಿ ನಮ್ಮ ಕಾಡನ್ನು ನಾಶಪಡಿಸಿಕೊಂಡಿರೋ ಎಲ್ಲ ಚಟುವಟಿಕೆಗಳು ನಿಲ್ಲಬೇಕು. karnataka ಸರ್ಕಾರ ನಿಲಂಬೂರು ನಂಜನಗೂಡು ರೈಲು ಸಮೀಕ್ಷೆಗೆ ಅವಕಾಶ ನೀಡಬಾರದು ಮತ್ತು ಈ ಯೋಜನೆಯನ್ನು ತಿರಸ್ಕರಿಸಬೇಕು ಮತ್ತು bandipuraದಲ್ಲಿ ರಾತ್ರಿ ಸಂಚಾರ ನಿಷೇಧವನ್ನು ಮತ್ತೆ ಮುಂದುವರಿಸಬೇಕು. ಈ ವಿಡಿಯೋ karnatakaದ ಪ್ರತಿ ಮೂಲೆ ತಲುಪುವವರೆಗೂ ಶೇರ್ ಮಾಡಿ. ಯಾಕಂದ್ರೆ save bandipura ಪ್ರತಿಯೊಬ್ಬ ಕನ್ನಡಿಗರ ಜವಾಬ್ದಾರಿ.